ನಮಸ್ಕಾರ, ನಾನು ಇದನ್ನು ಹಸಿಮೆಣಸಿನ್ಕಾಯಿ ತೊಗೊಂಡು ಅದರಿಂದ ಒಂದು ಗೊಜ್ಜು ಮಾಡಿದ್ದೀನಿ. ಇದಕ್ಕೆ ಕಾಯಿ ಹಾಕಿ ಮಾಡುವಂಥದ್ದಲ್ಲ. ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಅನ್ನ ಹಾಕೋಣ. ಅದ್ರ ಮೇಲೆ 2 ಸ್ಪೂನಷ್ಟು ಗೊಜ್ಜು ಹಾಕೋಣ. ಬೇಕಾದರೆ ಮೇಲೆ ಕೊಬ್ಬರಿ ಎಣ್ಣೆ ಬೇಕಾದರೂ ಹಾಕ್ಕೊಬೋದು. ಹಾಗೆ ಹುಡಿ ಹುಡಿಯಾಗಿ ಅನ್ನ ಕಲಿಸ್ಕೊಂಡು ಸೌತೆಕಾಯಿ ಈರುಳ್ಳಿನ ನಂಚ್ಕೊಳ್ತಾ ಊಟ ಮಾಡೋದು ಬಹಳ ರುಚಿಯಾಗಿರುತ್ತೆ. ತುಂಬ ಈಸಿಯಾಗಿ ಮಾಡೋಂಥ, ಒಂದು ಸರಿ ತಿಂದರೆ ಮತ್ತೆ ತಿನ್ನೋಣ ಅನಿಸುತ್ತೆ. ಬನ್ನಿ ಈಗ ಇದ್ರ ವೀಡಿಯೋ ನೋಡ್ತಾ ಹೋಗೋಣ. ನಾನು ಒಂದು ತಟ್ಟೆಯಲ್ಲಿ 10 ಹಸಿಮೆಣಸಿನ್ಕಾಯಿ, 10 ಬೆಳ್ಳುಳ್ಳಿ ಹೆಸಳು, ಹಾಗೆ ಒಂದು ಕಂಚಿಕಾಯಿ ಅಥವಾ ಹೇರಳೆಕಾಯಿ ಅಂತ ಹೇಳ್ತಾರೆ, ಅದನ್ನು ತೊಗೊಂಡಿದ್ದೀನಿ. ಮಾರ್ಕೆಟಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಪಿತ್ತವನ್ನು ತುಂಬ ಕಮ್ಮಿ ಮಾಡುತ್ತೆ. ಇದರಿಂದ ಉಪ್ಪಿನಕಾಯಿ, ಕಾಯಿ ರಸ, ಗೊಜ್ಜು, ಹಾಗೆ ನೀರು ಗೊಜ್ಜು ಎಲ್ಲ ಮಾಡ್ಬೋದು. ಎಲ್ಲ ವೀಡಿಯೋನ ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ. ಈಗ ಹಸಿಮೆಣಸನ್ನ ಅರ್ಧ ಇಂಚು ಉದ್ದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಳ್ಳೋಣ. ಈಗ ಹೆಚ್ಚಿರುವ ಹಸಿಮೆಣಸನ್ನು ಹಾಕೋಣ. ಹಾಗೆ ಒಂದು ಲೋಟದಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲು ಕುಗ್ಸೋಣ. ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಕರಗಿ ಬೇಯಬೇಕು. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಹಸಿಮೆಣಸು ಚೆನ್ನಾಗಿ ಬೆಂದಿದೆ. ಮಿಕ್ಸಿ ಜಾರಿಗೆ ಬೆಂದಿರುವ ಹಸಿಮೆಣಸನ್ನು ಹಾಕೋಣ. ಹಾಗೆ ಅದರ ನೀರನ್ನು ಪುನಃ ವಾಪಸ್ ಪಾತ್ರೆಗೆ ಹಾಕೋಣ. ಹಸಿಮೆಣಸನ್ನ ರುಬ್ಬಬೇಕಾದ್ರೆ ಎಕ್ಸ್ಟ್ರಾ ನೀರು ಹಾಕಬಾರ್ದು. ಹಾಗೆ ನೀರು ಹಾಕೋದು ಬೇಡ, ಯಾಕಂದರೆ ಇದು ಬೆಂದಿರೋದ್ರಿಂದ ನೀರಿನ ಅಂಶ ಇದರಲ್ಲಿ ಇರುತ್ತೆ. ಈಗ ರುಚಿಗಾಗೋಷ್ಟು ಕಲ್ಲುಪ್ಪನ್ನು ಹಾಕೋಣ. ಹಾಗೆ ನೈಸಾಗಿ ರುಬ್ಬೋಣ. ರುಬ್ಬಿರುವ ಮಿಶ್ರಣ ರೆಡಿ ಆಯಿತು. ಈಗ ಹಸಿಮೆಣಸು ಬೇಯಿಸಿರೋ ನೀರಿದೆಯಲ್ಲ, ಅದಕ್ಕೆ ರುಬ್ಬಿರುವ ಮಿಶ್ರಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೆ ಒಲೆ ಮೇಲೆ ಪಾತ್ರೆ ಇಡೋಣ. ಸಣ್ಣ ಉರಿಲಿ ಇದನ್ನು ಕುದಿಸ್ತಾ ಬರೋಣ. ಹಸಿಮೆಣಸಲ್ಲಿ ತುಂಬ ಟೈಪ್ಸ್ ಇರುತ್ತೆ. ದಪ್ಪ ಸಿಪ್ಪೆ, ತೆಳು ಸಿಪ್ಪೆ. ತೆಳು ಸಿಪ್ಪೆದಾದರೆ ಹಾಗೆ ಬೆಂದಮೇಲೆ ಸ್ಮ್ಯಾಶ್ ಮಾಡಿದರೆ ಸಾಕು. ದಪ್ಪ ಸಿಪ್ಪೆದಾದರೆ ಅದು ಅಷ್ಟು ಸ್ಮ್ಯಾಶ್ ಮಾಡಿದರೆ ಹೋಗಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು. ಈಗ ನೋಡಿ, ಗೊಜ್ಜು ಕುದೀತಾ ಇದೆ. ಹಾಗೆ ಗ್ಯಾಸ್ ಆಫ್ ಮಾಡೋಣ. ಈಗ ಇದರ ರುಚಿಗೆ ಕಂಚಿಕಾಯಿ ಅಥವಾ ಹೇರಳೆಕಾಯಿ ಇದೆಯಲ್ಲ, ಅದನ್ನು ಕಟ್ ಮಾಡಿ ಅದರ ರಸವನ್ನು ಇದಕ್ಕೆ ಹಿಂಡ್ತಾ ಹೋಗೋಣ. ಹಾಗೆ ರಸ ಹಿಂಡಬೇಕಾದ್ರೆ ಅದರ ಬೀಜ ಏನಾದ್ರು ಈ ಗೊಜ್ಜಿಗೆ ಬಿದ್ದರೆ ಅದನ್ನು ತೆಗೆದುಬಿಡಬೇಕು, ಇಲ್ಲ ಅಂದರೆ ಅದು ಕಹಿ ಆಗಿಬಿಡುತ್ತೆ. ಯಾವುದೇ ಅಡುಗೆಗಾದ್ರೂ ಅಷ್ಟೇ ಕಂಚಿ ರಸ, ಲಿಂಬೆ ರಸ ಹಾಕಿದ ಮೇಲೆ ಮತ್ತೆ ಕುದಿಸ್ಬಾರ್ದು. ಅದರ ರುಚಿನೂ ಹೋಗುತ್ತೆ, ಪರಿಮಳನೂ ಹೋಗುತ್ತೆ. ಈ ಗೊಜ್ಜು ಒಂದು ಲೋಟದಷ್ಟು ಆಗಿದೆ. 10 ಜನ ಊಟ ಮಾಡ್ಬೋದು. ಈಗ ಇದಕ್ಕೆ ಒಂದು ಒಗ್ಗರಣೆನ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. 4 ಸ್ಪೂನಷ್ಟು ಎಣ್ಣೆ ಹಾಕೋಣ. ಈ ಥರ ಗೊಜ್ಜಿಗೆ ಕೊಬ್ಬರಿ ಎಣ್ಣೆನೇ ತುಂಬ ಟೇಸ್ಟ್ ಕೊಡೋದು. ಈಗ ಎಣ್ಣೆ ಸ್ವಲ್ಪ ಕಾಯೋಕ್ಕೆ ಬಿಡೋಣ. ಚಿಟಿಕೆ ಅರಿಶಿನ ಹಾಕೋಣ. ಈ ಗೊಜ್ಜಿಗೆ ಬೆಳ್ಳುಳ್ಳಿ ಬೇಡ ಅಂದರೆ ಇಂಗಿನ ಒಗ್ಗರಣೆ ಹಾಕಿದರೆ ಸರಿ. ಕೆಲವರಿಗೆ ಬೆಳ್ಳುಳ್ಳಿ ವಾಸನೆ ಆಗೋಲ್ಲ. ಈಗ ಬೆಳ್ಳುಳ್ಳಿನ ಸಣ್ಣ ಪೀಸ್ ಮಾಡಿ ಹಾಕೋಣ, ಅಥವಾ ಜಜ್ಜಿ ಬೇಕಾದರೂ ಹಾಕ್ಬೋದು. ಹಾಗೆ ಸಣ್ಣ ಉರಿಲಿ ಸ್ವಲ್ಪ ಬೆಳ್ಳುಳ್ಳಿನ ಫ್ರೈ ಮಾಡ್ತಾ ಹೋಗೋಣ. ಈಗ ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಈಗ ಒಗ್ಗರಣೆನ ಗೊಜ್ಜಿಗೆ ಹಾಕೋಣ. ರುಚಿ ರುಚಿಯಾದ ಹಸಿಮೆಣಸಿನಕಾಯಿ ಗೊಜ್ಜು ರೆಡಿ ಆಯಿತು.
ಮೆಣಸಿನ ಜೊತೆ ಕಂಚಿಕಾಯಿ ಹಾಕೋದ್ರಿಂದ ಒಂಥರ ಸ್ಪೆಷಲ್ ರುಚಿ ಅನಿಸುತ್ತೆ. ನಮ್ಮ ಕಡೆ ಹೇಳ್ತಾರೆ ನಾಲ್ಗೆಲಿ ತುಂಬ ಅಗ್ರ ಆಗಿದೆ ಅಂತ. ಈ ಕಂಚಿ ರಸ ಉಂಡ್ಬಿಟ್ರೆ ಸಾಕು, ಅಷ್ಟು ಅಗ್ರ ಹೋಗುತ್ತೆ. ತರಕಾರಿ ಊಟ ಮಾಡಿ ಬೋರಾದಾಗ ಈ ಗೊಜ್ಜು ತುಂಬ ಟೇಸ್ಟ್ ಅನಿಸುತ್ತೆ. ಮೊಸರನ್ನ ಸಹಿತ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ತಣ್ಣಗಾದ್ಮೇಲೆ ಈ ಗೊಜ್ಜನ್ನು ಒಂದು ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಒಂದು ತಿಂಗಳವರೆಗೂ ಹಾಳಾಗೋದಿಲ್ಲ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.